ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಇರುವ ಭಾಗ್ಯವ ನೆನೆದೊಡೆ ಸ್ವರ್ಗವೇ ನಿನ್ನೆಡೆ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೇಳಿ, ಇರುವ ಭಾಗ್ಯವ ನೆನೆದೊಡೆ ಸ್ವರ್ಗವೇ ನಿನ್ನೆಡೆ. ಭಗವಂತ ಸಕಲ ಭಾಗ್ಯವನ್ನು ಕೊಟ್ಟರೂ ಇನ್ನೂ ನನಗೆ ಏನೂ ಕೊಟ್ಟಿಲ್ಲ ಎಂದು ಹಲಬುವವರೇ ಹೆಚ್ಚು. ಬೆಟ್ಟದಂತಹ ಬಯಕೆಗಳನ್ನು ಹೊತ್ತು ಇರುವ ಸುಮಧುರ ಕ್ಷಣಗಳನ್ನು ಮರೆತು ನಿಲುಕದ ನಕ್ಷತ್ರಕ್ಕೆ ಕೈ ಹಾಕುವ ಮನೋಭಾವವುಳ್ಳ ವ್ಯಕ್ತಿ ಎಂದಿಗೂ ಜೀವನದಲ್ಲಿ ತೃಪ್ತಿಯನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ಮಾಡುವ ಕಾಯಕದಲ್ಲಿ ಕೈಲಾಸ ಕಂಡು ಸುಖಿಸುವವರಿಗಿಂತ ತನ್ನ ಕಾಯಕ ಕನಿಷ್ಠ, ಇತರರ ಕಾಯಕ ಶ್ರೇಷ್ಠ ಎಂದು ಕೊರಗುತ್ತಾ ಡಾಕ್ಟರ್, ಇಂಜಿನಿಯರ್, ಅಧ್ಯಾಪಕ, I A S, I P S ಅಧಿಕಾರಿಯಾಗಿ ಸಾಧಿಸಬೇಕೆಂಬ ಬಯಕೆಯ ಬಳ್ಳಿಯು ಹಬ್ಬುತ್ತಾ ಹೋಗುತ್ತಿದೆ. ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಕೆಗಳ ಬಳ್ಳಿ ಹಬ್ಬಬೇಕು. ಆದರೆ ಬಯಕೆಯ ಬಳ್ಳಿ ಹಬ್ಬಬೇಕಾದರೆ ಅದಕ್ಕೆ ಆಶ್ರಯವಾಗುವ ಪೂರಕ ಅಂಶಗಳು, ಅವಕಾಶಗಳು ಇದ್ದಾಗ ಮಾತ್ರ ಸಾಧ್ಯವಾಗುತ್ತದೆ. ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ಅಪೇಕ್ಷಿಸುತ್ತಾ ಅನಪೇಕ್ಷಿತ ಘಟನೆಗಳಿಗೆ ಸಾಕ್ಷಿಯಾಗಿ ಕೊನೆಯಲ್ಲಿ ತನ್ನ ಇತಿಮಿತಿಗಳನ್ನು ಅರಿತು ತನ್ನ ಕಾಯಕವೇ ಶ್ರೇಷ್ಠ, ಅದರಿಂದ ಸಿಗುವ ತೃಪ್ತಿ ಬೇರೆ ಯಾವುದರಲ್ಲಿಯೂ ಇರುವುದಿಲ್ಲ ಎಂದು ಗೊತ್ತಾಗುವಷ್ಟರಲ್ಲಿ ಸಮಯವು ಸರಿದು ಹೋಗಿರುತ್ತದೆ. ಒಬ್ಬ ಶಿಲ್ಪಿ ಸದಾ ಬಯಕೆಯ ಬೆನ್ನು ಹತ್ತುವ ಸ್ವಭಾವ ಹೊಂದಿದ್ದ. ಯಾವಾಗಲೂ ತಾನು ಮಾಡುವ ಕಾಯಕವನ್ನು ಹಳೆಯುತ್ತಾ ಬೇರೆಯವರ ಕಾಯಕವನ್ನು ನೋಡಿ ನಾನೂ ಅವರಂತಾಗಬೇಕೆನ್ನುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾ ಜೀವನದಲ್ಲಿ ಸಂತೃಪ್ತಿಯನ್ನು ಕಾಣದೆ ಕಂಗಾಲಾಗಿರುತ್ತಾನೆ. ಹೀಗಿದ್ದಾಗ ಒಮ್ಮೆ ಬೃಹತ್ ಬಂಡೆಯ ಕೆತ್ತನೆ ಕಾರ್ಯದಲ್ಲಿ ತೊಡಗಿರುತ್ತಾನೆ. ಅದನ್ನು ಪರಿಶೀಲಿಸಲು ಕಾರಿನಲ್ಲಿ ಅಧಿಕಾರಿಯೊಬ್ಬರು ಬರುತ್ತಾರೆ. ಈತನಿಗೆ ಅಧಿಕಾರಿಯ ದರ್ಪ, ಆತನಿಗಿರುವ ಸೌಲಭ್ಯಗಳನ್ನು ನೋಡಿ ಇವರ ಕಾಯಕ ಶ್ರೇಷ್ಠ ಎಂದು ತಿಳಿದು ಮನದೊಳಗೆ ಬಯಕೆಯ ಬೇನೆ ಶುರುವಾಗುತ್ತದೆ. ಹಾಗೆಯೇ ಭಾವನಾ ಲೋಕದಲ್ಲಿ ವಿಹರಿಸುತ್ತಾ, ದೇವ, ನನಗೇಕೆ ಈ ಶಿಲ್ಪಿಯ ಕಾಯಕ? ನಾನು ಇವರಂತೆ ದೊಡ್ಡ ಅಧಿಕಾರಿಯಾಗಿ ಕಾರಿನಲ್ಲಿ ಓಡಾಡಬೇಕೆಂಬ ಬಯಕೆಯನ್ನು ಅನುಗ್ರಹಿಸು ದೇವ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ಈತನ ಬಯಕೆಯಂತೆ ದೇವರು ಇವನನ್ನು ದೊಡ್ಡ ಅಧಿಕಾರಿಯಾಗಿಸುತ್ತಾನೆ.
ಕೆಲಸದ ಒತ್ತಡದ ನಡುವೆ ಬಿರುಬೇಸಿಗೆಯಲ್ಲಿ ಬರದ ಅಧ್ಯಯನಕ್ಕಾಗಿ ಈ ಅಧಿಕಾರಿ ಹೊರಡುತ್ತಾನೆ. ಆ ಬಿಸಿಲ ಹೊಡೆತಕ್ಕೆ ಕಂಗಾಲಾಗಿ ತನ್ನ ಕಾಯಕವನ್ನು ಶಪಿಸುತ್ತಾ ಅಧಿಕಾರಿಯ ಕಾಯಕಕ್ಕಿಂತ ಸೂರ್ಯನ ಕಾಯಕ ಶ್ರೇಷ್ಠವೆಂದು ತಿಳಿದು ನಾನೇಕೆ ಸೂರ್ಯನಾಗಬಾರದೆಂದು ಬಯಸಿದಾಗ ಸೂರ್ಯನಾಗುತ್ತಾನೆ. ಮಳೆಗಾಲದ ಸಂದರ್ಭ, ದಟ್ಟವಾದ ಮೋಡಗಳು ಸೂರ್ಯನನ್ನು ಮರೆಮಾಡಿದಾಗ ನನಗಿಂತಲೂ ಉತ್ತಮವಾದ ಮೋಡವಾದರೆ ಎಷ್ಟು ಚೆನ್ನ ಎಂದು ಬಯಸುತ್ತಾನೆ. ತತ್ಕ್ಷಣ ಮೋಡವಾಗುತ್ತಾನೆ. ಆಕಾಶದ ತುಂಬೆಲ್ಲ ಸ್ವಚ್ಛಂದವಾಗಿ ಓಡಾಡುತ್ತಿದ್ದಾಗ ಬಿರುಗಾಳಿಯು ಈ ಮೋಡಗಳನ್ನೆಲ್ಲ ಚೆಂಡಾಡಿಬಿಡುತ್ತದೆ. ಆಗ ನನಗಿಂತಲೂ ಶಕ್ತಿಶಾಲಿಯಾದ ಬಿರುಗಾಳಿಯಾಗಬೇಕೆಂದು ಬಯಸುತ್ತಾನೆ. ತತ್ಕ್ಷಣ ಈತ ಬಿರುಗಾಳಿಯೂ ಕೂಡ ಆಗುತ್ತಾನೆ. ಬಿರುಗಾಳಿಯ ರಭಸಕ್ಕೆ ಗಿಡಮರಗಳೆಲ್ಲ ಧರೆಗುರುಳುತ್ತವೆ. ಸಾಗರದಲ್ಲಿ ದೈತ್ಯಲೆಗಳು ಏಳುತ್ತವೆ. ಜನಜಾನುವಾರುಗಳೆಲ್ಲ ಕಂಗಾಲಾಗುತ್ತವೆ. ಆಗ ಬಂಡೆಗಲ್ಲುಗಳು ಮಾತ್ರ ಯಾವುದೇ ಅಳುಕಿಲ್ಲದೆ ನಿಂತಿರುವಾಗ ನನಗಿಂತಲೂ ಶ್ರೇಷ್ಠವಾದ ಬಂಡೆಗಲ್ಲಾಗಬೇಕೆಂದು ಬಯಸುತ್ತದೆ. ತತ್ಕ್ಷಣ ಬಂಡೆಗಲ್ಲೂ ಕೂಡ ಆಗುತ್ತದೆ. ಈಗ ಮನಸ್ಸಿನಲ್ಲಿ ವಿಚಾರ ಮಾಡುತ್ತಾ, ಇನ್ನು ನನಗಿಂತ ಶ್ರೇಷ್ಠರು ಈ ಜಗತ್ತಿನಲ್ಲಿ ಬೇರಾರೂ ಇರಲಿಕ್ಕೆ ಸಾಧ್ಯವಿಲ್ಲವೆಂದು ಬೀಗುತ್ತಿರುವಾಗ ಶಿಲ್ಪಿಯೊಬ್ಬ ಉಳಿಸುತ್ತಿಗೆಯಿಂದ ಏಟು ನೀಡಲು ಪ್ರಾರಂಭಿಸುತ್ತಾನೆ. ನೋವು ತಾಳಲಾರದೆ ಬಂಡೆಗಲ್ಲು ನನಗಿಂತ ಶ್ರೇಷ್ಠವಾದ ಶಿಲ್ಪಿಯಾಗಬೇಕೆಂದು ಬಯಸುತ್ತಾನೆ. ಆಗ ಶಿಲ್ಪಿಯು ಭಾವನಾ ಲೋಕದಿಂದ ಹೊರಬರುತ್ತಾ ತನ್ನ ಕಾಯಕ ನನಗೆ ಶ್ರೇಷ್ಠವೆಂದು ನಿರ್ಧರಿಸುತ್ತಾನೆ. ಅದಕ್ಕೆ ಡಿ ವಿ ಜಿಯವರು ಹೇಳುತ್ತಾರೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದೊನ್ನು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಎಂದು ಹೇಳುತ್ತಾರೆ. ಮಾಡುವ ಕಾಯಕದಲ್ಲಿ ಮೇಲು ಕೀಳು ಎಂಬುದಿಲ್ಲ. ಅವರವರ ಕಾಯಕ ಅವರಿಗೆ ಶ್ರೇಷ್ಠವಾಗಿದೆ. ಇರುವ ಕಾಯಕದಲ್ಲಿಯೇ ಮನಸ್ಸಿಟ್ಟು ಶ್ರದ್ಧೆಯಿಂದ ನಿರ್ವಹಿಸಬೇಕು. ಅದರಿಂದ ಸಿಗುವ ಪ್ರತಿಫಲದಲ್ಲಿ ಸಂತೃಪ್ತಿಯನ್ನು ಕಾಣಬೇಕೇ ವಿನಃ ಮಾಡುವ ಕಾಯಕವನ್ನು ನಿಂದಿಸಿ ದೊರೆತಿರುವ ಪ್ರತಿಫಲವನ್ನು ಉಪೇಕ್ಷಿಸಿ ಉಪವಾಸವಿರದೆ ಭಗವಂತನ ಪ್ರಸಾದವೆಂದು ಸ್ವೀಕರಿಸಿ ಜೀವನದ ರಥವನ್ನು ಪಾರಮಾರ್ಥದ ಮಾರ್ಗದಲ್ಲಿ ನಡೆಸಬೇಕು. ಏನೇ ಸಂಕಷ್ಟಗಳು ಎದುರಾದರೂ ಅವುಗಳನ್ನು ಮೆಟ್ಟಿ ನಿಲ್ಲುವ ಛಲವನ್ನು ಹೊಂದಿ ಮಾಡುವ ಕಾಯಕದಲ್ಲಿ ತೃಪ್ತಿ ಕಂಡು ಕಾಲನ ಕರೆಗೆ ಕಿವಿಯಾಗಿ ಅಳದೆ ಹೋಗುತ್ತಿರಬೇಕು. ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಎಂಬಂತೆ ಇರುವ ಭಾಗ್ಯ ನೆನೆದೊಡೆ ಸ್ವರ್ಗವೇ ನಿನ್ನೆಡೆ ಬರುತ್ತದೆ. ಹಾಗಾಗಿ ಸಂತೃಪ್ತಿ ಎಂಬುದು ಸಂತೆಯಲ್ಲಿ ಸಿಗುವ ಸರಕಲ್ಲ, ಅದು ನಮ್ಮೊಳಗಿದ್ದು ಮಾಡುವ ಕಾಯಕ ಶ್ರೇಷ್ಠವೆಂಬುದನ್ನರಿತು ಇದ್ದುದರಲ್ಲಿಯೇ ಸಂತೃಪ್ತ ಜೀವನ ನಡೆಸುವ ಮನೋಭಾವ ರೂಢಿಸಿಕೊಂಡರೆ ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಆಲಿಸಿದ ಸರ್ವರಿಗೂ ಧನ್ಯವಾದಗಳು.